UNESCO ವಿಶ್ವ ಪರಂಪರೆಯ ತಾಣವಾದ ಹಂಪಿಯು ತನ್ನ ಭವ್ಯವಾದ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಅಂತಹ ಒಂದು ಉತ್ತಮ ಮಾದರಿ ಎಂದರೆ ಸಾಸಿವೆಕಾಳು ಗಣೇಶ ದೇವಾಲಯ. ಸಾಸಿವೆಕಾಳು ಗಣೇಶ ದೇವಾಲಯವು ಒಂದೇ ಬಂಡೆಯಿಂದ ಕೆತ್ತಿದ ಗಣೇಶನ ಬೃಹತ್ ಪ್ರತಿಮೆಯಾಗಿದೆ. ದೈತ್ಯ ಏಕಶಿಲೆಯ ಗಣೇಶ ಮೂರ್ತಿಯನ್ನ ಸಾಸಿವೆಕಾಳು ಗಣೇಶನಂತ ಕರೀತಾರೆ. ಇಲ್ಲಿನ ಗಣೇಶ ಮೂರ್ತಿಯ ಹೊಟ್ಟೆಯ ಸುತ್ತ ಹಾವನ್ನು ಚಿತ್ರಿಸಿರುವುದನ್ನ ಕಾಣುತ್ತೇವೆ. ಹಿಂದೂ ಪುರಾಣಗಳ ಪ್ರಕಾರ ಒಮ್ಮೆ ಗಣಪತಿ ಹೊಟ್ಟೆ ತುಂಬಾ ಆಹಾರವನ್ನ ಸೇವಿಸಿರುತ್ತಾನೆ. ಇನ್ನೇನು ಹೊಟ್ಟೆ ಒಡೆದು ಹೋಗುತ್ತೆ ಎನ್ನುವಷ್ಟರಲ್ಲಿ ಗಣಪತಿ ಹಾವನ್ನು ತನ್ನ ಹೊಟ್ಟೆಗೆ ಸುತ್ತಿಕೊಳ್ಳುತ್ತಾನೆ. ಸುಮಾರು ಎರಡು ಪಾಯಿಂಟ್ ನಾಲ್ಕು ಮೀಟರ್ ಅಳತೆಯ ಏಕಶಿಲೆಯ ಗಣೇಶನ ಮೂರ್ತಿ ಇಲ್ಲಿದೆ. ವಿಜಯನಗರ ರಾಜ ಎರಡನೇ ನರಸಿಂಹ ಅವರ ನೆನಪಿಗಾಗಿ ಸಾವಿರದ ನಾನೂರ ತೊಂಬತ್ತೊಂದರಿಂದ ಸಾವಿರದ ಐನೂರ ಐದರಲ್ಲಿ ಚಂದ್ರಗಿರಿಯ ವ್ಯಾಪಾರಿಯೊಬ್ಬ ಈ ವಿಗ್ರಹವನ್ನ ನಿರ್ಮಿಸುತ್ತಾನೆ ಅಂತ ಇತಿಹಾಸ ಹೇಳುತ್ತೆ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.